Welcome back to Vishalakshi Kannadathi YouTube channel. ಅಮೃತಧಾರೆಯಲ್ಲಿ ಶಕುಂತಲಾ ಮಗ ಮತ್ತು ಸೊಸೆಯನ್ನು ಮನೆ ಬಿಟ್ಟು ಓಡಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ. ಇಷ್ಟು ದಿನ ರೇಷ್ಮೆ ಸೀರೆಯಲ್ಲಿ ಕಾಣಿಸಿಕೊಳ್ತಿದ್ದ ಶಕುಂತಲಾ ಮಾಡರ್ನ್ ಡ್ರೆಸ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಕುಂತಲಾ ಎಂದರೆ ಸಾಕು, ಸೀರಿಯಲ್ ಪ್ರೇಮಿಗಳ ಮೈಯೆಲ್ಲ ಉರಿದು ಹೋಗುತ್ತದೆ. ಇದಕ್ಕೆ ಕಾರಣ ಅಮೃತಧಾರೆ serial ತನ್ನನ್ನು ಅಮ್ಮನಿಗಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಮಗನಿಗೆ ಕೊಳ್ಳಿ ಇಟ್ಟವಳು ಈಕೆ. ಸೊಸೆ ಭೂಮಿಗಳನ್ನು ಹೊರಗೆ ಹಾಕುವಲ್ಲಿ ಯಶಸ್ವಿಯಾಗಿದ್ದಾಳೆ. ಸೀರಿಯಲ್ ಎಂದ ಮೇಲೆ ವಿಲನ್ ಇರಲೇಬೇಕು. ಆದರೆ ಆ ಕ್ಯಾರೆಕ್ಟರ್ನ ಕ್ರೂರತನ ಹೆಚ್ಚಾದಾಗ ವೀಕ್ಷಕರು ಇದೊಂದು ಸೀರಿಯಲ್ ಎನ್ನುವುದನ್ನು ಮರೆತು ಆ ಕ್ಯಾರೆಕ್ಟರ್ ಮಾಡುವ ಪಾತ್ರಧಾರಿಗಳನ್ನೇ ದ್ವೇಷಿಸುವುದು ಉಂಟು. ಅಮೃತಧಾರೆ ಸೀರಿಯಲ್ನಲ್ಲೂ ಕೂಡ ಹಾಗೆಯೇ. ಶಕುಂತಲಾ ಪಾತ್ರಧಾರಿ ಮಾತ್ರವಲ್ಲದೆ ಆಕೆಯ ಕ್ರೂರತನ ಒಂದು ಹಂತ ಮೀರಿರುವ ಕಾರಣ ಇದರ ರೋಲ್ ಮಾಡ್ತಿರೋ ಹಿರಿಯ ನಟಿ ವನಿತಾ ವಾಸು ಅವರನ್ನೇ ಹೇಟ್ ಮಾಡುತ್ತಿರುವ ಕಮೆಂಟ್ಗಳ ಸುರಿಮಳೆಯಾಗುತ್ತಿದೆ. ಇಂಥ ಕಮೆಂಟ್ಸ್ ನೋಡಿದಾಗ ಪಾತ್ರಧಾರಿಗಳು ತಮ್ಮ ಪಾತ್ರವನ್ನು ಎಷ್ಟು ಚೆನ್ನಾಗಿ ನಿಭಾಯಿಸುತ್ತಿದ್ದಾರೆ ಎನ್ನುವುದು ತಿಳಿಯುತ್ತದೆ. ಅದೇ ರೀತಿ ವನಿತಾ ವಾಸು ಕೂಡ ಇದಾಗಲೇ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಕಿರುತೆರೆಗೆ ಎಂಟ್ರಿ ಕೊಟ್ಟು ಈಗ ನೆಗೆಟಿವ್ ರೋಲ್ನಲ್ಲಿ ನಟಿಸುತ್ತಿದ್ದಾರೆ. ಮಗುವನ್ನು ಬಿಡದೆ ಎಲ್ಲರನ್ನೂ ಕೊಲೆಗೆ ಸ್ಕೆಚ್ ಹಾಕಿ ಸೋತಿದ್ದ ಶಕುಂತಲಾ ಇದೀಗ ಅದರಲ್ಲಿ ಸಕ್ಸಸ್ ಕಂಡಿದ್ದು ಮಗ ಮತ್ತು ಸೊಸೆಯನ್ನು ಓಡಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ. ಆಸ್ತಿಗಾಗಿಯೇ ಅವಳು ಹೀಗೆಲ್ಲ ಮಾಡ್ತಿರೋದು ತಿಳಿದು ಮಗ ಗೌತಮ್ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾನೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎನ್ನುವಂತೆ ಯಾರು ಹಾಳಾದ್ರೆ ಏನಂತೆ, ಶಕುಂತಲಾ ಮತ್ತು ಜಯದೇವ್ ಇದೀಗ ಸಂಪೂರ್ಣ ಆಸ್ತಿಯನ್ನು ಎಂಜಾಯ್ ಮಾಡುವಂತಾಗಿದೆ. ಇಂತಿಪ್ಪ ಶಕುಂತಲಾ ಲುಕ್ಕೇ ಚೇಂಜ್ ಆಗಿದೆ. ಅಷ್ಟಕ್ಕೂ ಆಗರ್ಭ ಶ್ರೀಮಂತಿಯಾಗಿರುವ ಶಕುಂತಲಾ ಪ್ರತಿದಿನವೂ ಮನೆಯಲ್ಲಿಯೂ ರೇಷ್ಮೆ ಸೀರೆ ಉಟ್ಟುಕೊಳ್ಳುವ ಅನಿವಾರ್ಯತೆ. ಇದೀಗ ವನಿತಾ ವಾಸು ಅವರು ಡಿಫ್ರೆಂಟ್ ಲುಕ್ನಲ್ಲಿ ಪೋಸ್ ಕೊಟ್ಟು ಅದನ್ನು ಶೇರ್ ಮಾಡಿಕೊಂಡಿದ್ದಾರೆ. ಮಾಡರ್ನ್ ಡ್ರೆಸ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದನ್ನು ನೋಡಿ ತಮಾಷೆಯ ಕಮೆಂಟ್ಸ್ ಸುರಿಮಳೆಯಾಗುತ್ತಿದೆ. ಶಕ್ಕು ರಾಕ್ಸ್ ಎಂದೆಲ್ಲ ಕೆಲವರು ಬರೆದಿದ್ದಾರೆ. ಮಗ ಸೊಸೆಯನ್ನು ಮನೆಯಿಂದ ಹೊರಕ್ಕೆ ಹಾಕಿದ ಮೇಲೆ ಲುಕ್ಕೇ ಚೇಂಜ್ ಆಗೋಯ್ತು ಎಂದಿದ್ದಾರೆ. ಅಷ್ಟಕ್ಕೂ ಇದೇನು ಸೀರಿಯಲ್ ಲುಕ್ ಅಲ್ಲ, ಬದಲಿಗೆ ಹಾಗೆ ಸುಮ್ಮನೆ ನಟಿ ಮಾಡರ್ನ್ ಡ್ರೆಸ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ನಟಿ ಕುರಿತು ಹೇಳುವುದಾದರೆ 80ರಿಂದ 90ರ ದಶಕದಲ್ಲಿ ಹಲವು ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ಖ್ಯಾತಿ ಪಡೆದವರು ಇವರು. ಶಂಕರ್ ನಾಗ್, ಅನಂತ್ ನಾಗ್, ವಿಷ್ಣುವರ್ಧನ್, ಅಂಬರೀಶ್ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಸುಮಾರು 4 ದಶಕಗಳಿಂದ ಸಿನಿಲೋಕದಲ್ಲಿ ಸಕ್ರಿಯರಾಗಿರುವ ವನಿತಾ ವಾಸು ಈಗ ಕಿರುತೆರೆಯಲ್ಲೂ ಮಿಂಚುತ್ತಿದ್ದಾರೆ. ನಿತಿನ್ ನಿಸಾಲ್ ಎಂಬುವರನ್ನ ಇವರು ಮದುವೆಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ವನಿತಾ ವಾಸು ಮೂಲತಃ ಮಲಯಾಳಿ ಎನ್ನುವುದು ಹೆಚ್ಚಿನವರಿಗೆ ತಿಳಿದಿಲ್ಲ. ವನಿತಾ ವಾಸು ಅವರಿಗೆ ಕಶಿಕ್ ನಿಸಾಲ್ ಎಂಬ ಮಗನೂ ಇದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನೂ ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.